ಗುಡಿಬಂಡೆ ಪಟ್ಟಣದ 7ನೇ ವಾರ್ಡ್ ತರಕಾರಿ ಮಾರ್ಕೆಟ್ ಪಕ್ಕ ಹರಿಯುವ ರಾಜಕಾಲುವೆ ಬಳಿ ಇತ್ತೀಚೆಗೆ ಪಟ್ಟಣ ಪಂಚಾಯತ್ ಸಿಬ್ಬಂದಿ ಮಾಡಿದ ನಿರ್ಲಕ್ಷ್ಯದಿಂದ ಸಾರ್ವಜನಿಕರು ನಿತ್ಯ ಜೀವನದಲ್ಲಿ ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಕಳೆದ ವಾರದಿಂದ ಕಾಲುವೆಯೊಳಗಿನ ಕಸ ಕಡ್ಡಿ, ಗಬ್ಬು ವಾಸನೆಯುಳ್ಳ ಮಣ್ಣು ಮುಂತಾದ ಅಶುಚಿತ್ವ ವಸ್ತುಗಳನ್ನು ತೆಗೆದು ಶುದ್ಧೀಕರಣ ಮಾಡುವ ಬದಲು ರಸ್ತೆ ಬದಿಯಲ್ಲಿ ಹಾಕಿಬಿಟ್ಟಿರುವ ಘಟನೆ ಸ್ಥಳೀಯರಲ್ಲಿ ಆಕ್ರೋಶ ಮೂಡಿಸಿದೆ. ಸುಮಾರು 7 ದಿನಗಳಿಂದ ಈ ಕಸವನ್ನು ಯಾರೂ ತೆರವುಗೊಳಿಸದೆ ಬಿಟ್ಟಿರೋದ್ರಿಂದ ಅಲ್ಲಿಂದ ಹಾದು ಹೋಗುವ ಶಾಲಾ ಮಕ್ಕಳು, ತರಕಾರಿ ಮಾರ್ಕೆಟ್ಗೆ ಬರುವ ಸಾರ್ವಜನಿಕರು ಹಾಗೂ ಸ್ಥಳೀಯ ನಿವಾಸಿಗಳು ದುರ್ವಾಸನೆಯಿಂದ ಬಳಲುತ್ತಿದ್ದಾರೆ. ವಿಶೇಷ ಅಂದ್ರೆ ಇದೇ ಪ್ರದೇಶದಲ್ಲಿ ಪಟ್ಟಣ ಪಂಚಾಯಿತಿಯವರು ಕೆಲವು ದಿನಗಳ ಹಿಂದೆ ಫ್ಲೆಕ್ಸ್ ಬೋರ್ಡ್ ಹಾಕಿ ಇಲ್ಲಿ ಕಸ ಹಾಕಬಾರದು, ಹಾಕಿದ್ರೆ 500 ರೂಪಾಯಿ ದಂಡ ವಿಧಿಸಲಾಗುವುದು ಅಂತ ಪ್ರಕಟಣೆ ಮಾಡಿದ್ರು. ಹಾಗೂ ಸಾರ್ವಜನಿಕರೇ ಕಸ ಹಾಕಬಾರದೆಂದು ಎಚ್ಚರಿಸಿದ ಪಂಚಾಯಿತಿಯವರು ತಮ್ಮ ಸಿಬ್ಬಂದಿಗಳಿಂದಲೇ ಕಸ ಎತ್ತಿಸಿ ಸಾರ್ವಜನಿಕ ಹಾದಿಯಲ್ಲಿ ಬಿಟ್ಟಿರೋದು ಸ್ವತಃ ಅವರ ಪ್ರಕಟಣೆಗೆ ವಿರುದ್ಧವಾಗಿದೆ. ಆ ಸ್ಥಳದಲ್ಲಿ ಗಬ್ಬು ವಾಸನೆ ಎಷ್ಟರ ಮಟ್ಟಿಗೆ ಹೆಚ್ಚಾಗಿದೆ ಅಂತ ಹೇಳಲಾಗ್ತಿದ್ದು, ಪಕ್ಕದ ಮನೆಗಳಲ್ಲಿ ವಾಸಿಸುವವರು ಶ್ವಾಸಕೋಶ ಸಂಬಂಧಿತ ತೊಂದರೆ, ವಾಂತಿ, ತಲೆನೋವು ಮುಂತಾದ ಸಮಸ್ಯೆಗಳು ಬರಬಹುದು ಮತ್ತು ಕಸದ ಕಾರಣದಿಂದ ನೊಣಗಳು, ಸೊಳ್ಳೆಗಳು ತುಂಬಿಕೊಂಡಿದ್ದು ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಉಂಟಾಗಿದೆ. ಮಕ್ಕಳಿಗೂ ಹಿರಿಯ ನಾಗರಿಕರಿಗೂ ಇದರಿಂದ ಹೆಚ್ಚು ತೊಂದರೆ ಆಗಬಹುದು. ಸ್ಥಳೀಯರು ಪಟ್ಟಣ ಪಂಚಾಯಿತಿಯವರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದು, ಸಾಮಾನ್ಯ ಜನರು ಕಸ ಹಾಕಿದ್ರೆ 500 ರೂಪಾಯಿ ದಂಡ ಹಾಕ್ತಾರೆ, ಆದರೆ ಪಟ್ಟಣ ಪಂಚಾಯಿತಿಯವರೇ ಕಸ ಹಾಕಿದ್ರೆ ಅವ್ರಿಗೆ ಯಾರು ದಂಡ ಹಾಕ್ತಾರೆ ಅನ್ನೋದು ಪ್ರಶ್ನೆಯಾಗಿದೆ. ಅವರು ಅಧಿಕಾರಿಗಳಿಂದ ತಕ್ಷಣ ಕ್ರಮ ಕೈಗೊಂಡು ಆ ಪ್ರದೇಶವನ್ನು ಸ್ವಚ್ಛಗೊಳಿಸಬೇಕು. ದುರ್ವಾಸನೆ ನಿವಾರಣೆಗಾಗಿ ನಿಷ್ಕರ್ಷಕ ನೀರು ಸಿಂಪಡಿಸಬೇಕು ಹಾಗೂ ಕಾಲುವೆಯ ಶುದ್ಧೀಕರಣ ಶೀಘ್ರ ಕೈಗೊಳ್ಳಬೇಕು. ಸಮೀಪದ ಶಾಲಾ ಮಕ್ಕಳ ಪೋಷಕರು ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡು ಆರೋಗ್ಯ ಇಲಾಖೆಯು ಕೂಡ ಸ್ಥಳ ಪರಿಶೀಲನೆ ನಡೆಸಿ ಸಾಂಕ್ರಾಮಿಕ ರೋಗ ತಡೆಗಟ್ಟುವ ಕ್ರಮ ಕೈಗೊಳ್ಳಬೇಕು. ಪಟ್ಟಣ ಪಂಚಾಯಿತಿಯವರ ಈ ನಿರ್ಲಕ್ಷ್ಯವು ಸಾರ್ವಜನಿಕ ಆರೋಗ್ಯಕ್ಕೆ ಅಪಾಯ. ಸಾರ್ವಜನಿಕರ ಆರೋಗ್ಯ ಹಿತದೃಷ್ಟಿಯಿಂದ ಅಧಿಕಾರಿಗಳು ತಕ್ಷಣ ಸ್ಪಂದಿಸಬೇಕು ಅಂತ ಆಗ್ರಹಿಸಿದ್ದಾರೆ.